ಸರ್, ಇನ್ನೊಂದು ವಿಚಾರ, ಇದೇ ಸಂದರ್ಭದಲ್ಲಿ ಒಂದು ಸರ್ ಹೇಳಿದ ಮೇಲೆ ಒಂದು ಪ್ರಶ್ನೆ ಹಾಕ್ತೀನಿ. ಏನಂತಂದರೆ, ಇವತ್ತಿನ ಇತ್ತೀಚಿನ ಈ ಆರ್ಥಿಕ ಬೆಳವಣಿಗೆಯಲ್ಲಿ ಯೂತ್ಸು ಹಾಳಾಗ್ತಾ ಇದ್ದಾರೆ. ಅಂದರೆ ಬೇರೆ ಬೇರೆ ರೀತಿಯ ಒಂದು ಪರಿಣಾಮ ಬೀರ್ತಾ ಇದೆ ಅವರ ಮೇಲೆ. ಮೊಬೈಲ್ಗಳನ್ನು ನೋಡೋದಾಗಿರ್ಬೋದು ಅಥವಾ ಬೇಗನೆ ಅಟ್ರಾಕ್ಷನ್ ಆಗಿಬಿಡ್ತಾರೆ, ಕೆಲಸದ ಮೇಲೆ ಹೆಚ್ಚು ಗಮನ ಕೊಡೋದಿಲ್ಲ. ಯುವಕರಿಗೆ ಏನು ಹೇಳ್ತೀರಿ?
ಸರ್, ಯುವಕರು ಅಂತಲ್ಲ, ನಾವು ಇವಾಗ ನಮ್ಮ ಸ್ವಂತ ಮನೆಗಳಲ್ಲಿ ನೋಡಿದ್ರೆ ಮಕ್ಕಳು ಕೂಡ ಭಾಳ ಮೊಬೈಲ್ಗೆ ಅಡಿಕ್ಷನ್ ಆಗಿದ್ದಾರೆ. ಸೊ ಇಂಡೀಡ್ ನಾವು ಕೂಡ ಮೊಬೈಲ್ಗೆ ಅಡಿಕ್ಷನ್ ಆಗಿದೆ. ವರ್ಕ್ ಫ್ರಮ್ ಹೋಮ್ ಬಂದಾಗಿಂದ ನನಗಿನ್ನ ನೆನಪಿದೆ, ಈ ರೀಲ್ಸು ಮತ್ತು ಶಾರ್ಟ್ಸು ಎಲ್ಲ ಶುರುವಾದಾಗ ಎಷ್ಟು ಅಡಿಕ್ಟಿವ್ ಆಗಿರುತ್ತೆ ಅಂದರೆ ಸಮಯ ಹೋಗೋದೇ ಗೊತ್ತಾಗಲ್ಲ. ನಾವು ನಮ್ಮ ಪ್ರೆಷಸ್ ಟೈಮ್ನ ಅದ್ರಿಗೆ ವೇಸ್ಟ್ ಮಾಡ್ತಾಯಿದ್ದೀವಿ ಅನಿಸುತ್ತೆ. ಸೊ ಭಾಳಷ್ಟು ಜನ ಇದರ ಹಿಡಿತದಲ್ಲಿ ಸಿಕ್ಕಾಕೊಂಡಿದ್ದಾರೆ. ನಾವು ಅದಕ್ಕೆ ಟೈಮ್ ಮ್ಯಾನೇಜ್ಮೆಂಟ್ ಟೆಕ್ನಿಕ್ಸ್ ಅಂತ ನಾವು ಕಾರ್ಪೊರೇಟ್ಸಲ್ಲಿ ಹೇಳ್ಕೊಡ್ತೀವಿ. ಒಂದೇನು ಅಂದರೆ, ನಾವು ಡೀಪ್ ಫೋಕಸ್ ಮಾಡಬೇಕಾಗತ್ತೆ ನಮ್ಮ ಕೆಲಸದಲ್ಲಿ, ಅಥವಾ ನಾವು ಏನಾದರೂ ಕಲ್ತ್ಕೊಳ್ಬೇಕಾದ್ರೆ ಒಂದು ಡೀಪ್ ಫೋಕಸ್ ಅಂತ ಇರುತ್ತೆ. ಭಾಳಷ್ಟು ಟೆಕ್ನಿಕ್ಸ್ ಇದೆ. ಒಂದು 20 ನಿಮಿಷ ನೀವು ಒಂದು ಟಾಸ್ಕ್ನ ಕರೆಕ್ಟಾಗಿ ನೀವು ಕಲ್ತ್ಕೊಂಡು ಎಕ್ಸಿಕ್ಯೂಟ್ ಮಾಡಬೇಕು ಅಂತ. ಆ 20 ನಿಮಿಷ ನಾವು ಇವಾಗ ಹೊಸದು ಆ್ಯಪ್ಸ್ ಕೂಡ ಬಂದಿದೆ. ನಾವು ಎಷ್ಟೊತ್ತು ನಮ್ಮ ಮೊಬೈಲ್ಸನ್ನು ಯೂಸ್ ಮಾಡ್ತಿದ್ದೀವಿ, ಯಾವುದ್ರಲ್ಲಿ ಯೂಸ್ ಮಾಡ್ತಿದ್ದೀವಿ, ಅದು ಪ್ರೊಡಕ್ಟಿವಾ ಅನ್ಪ್ರೊಡಕ್ಟಿವಾ ಅಂತ ತೋರಿಸೋದಕ್ಕೂ ಆ್ಯಪ್ಸ್ ಇದೆ. ಸೊ ಇದು ನಮಗೆ ಸ್ವಲ್ಪ ಟೆಕ್ನಾಲಜಿನೇ ಟೆಕ್ನಾಲಜಿ ಮಿನ್ಗೆ ನಮ್ಗೆ ಗೈಡ್ ಮಾಡುತ್ತೆ. ಹೇಗೆ ಅಂದರೆ ನಾವು ಸದುಪಯೋಗಗೊಳಿಸ್ಕೊಳಕ್ಕೆ ನಮ್ಮ ಸಮಯವನ್ನು. ಒಂದು ನಾನು ಯೂತ್ಗೆ ಏನು ಮೆಸೇಜ್ ಕೊಡ್ತೀನಿ ಅಂದರೆ, ಈ ಯೂಟ್ಯೂಬು ಮತ್ತು ಈ ಶಾರ್ಟ್ಸು ರೀಲ್ಸು ಅದೆಲ್ಲ ಒಂದು ಮನಸ್ಸಿಗೆ ಸದ್ಯಕ್ಕೆ ಕ್ಷಣ ಮಾತ್ರದಲ್ಲಿ ಆಹ್ಲಾದ ಕೊಡ್ಬೋದು, ಬಟ್ ಅದು ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಳೋ ಒಂದು ಸ್ಕಿಲ್ನ ಅಥವಾ ಇದನ್ನು ಕೊಡಲ್ಲ. ಇದರಲ್ಲೂ ನಿಮಗೆ ಒಳ್ಳೆ ವಿಡಿಯೋಸ್ ಇದೆ, ನಿಮ್ಮ ಕಲಿಕೆಯ ವಿಡಿಯೋಸ್ ಇದೆ, ಅದನ್ನು ನೋಡಿ ಸದುಪಯೋಗಗೊಳಿಸ್ಕೊಂಡು ನಾವು ಏನೋ ಒಂದು ಸ್ಕಿಲ್ ಕಲಿತು ಅದು ನಮ್ಮ ಜೀವನಕ್ಕೆ ಆಧಾರವಾಗತ್ತೆ ಅನ್ನೋ ಒಂದು ವಿಷಯದಲ್ಲಿ ನಾವು ಭಾಳ ಸಮಯವನ್ನು ಕೊಟ್ಟು ಅದಕ್ಕೆ ಡೀಪ್ ಫೋಕಸ್ ಕೊಟ್ಟರೆ ಅದು ನಮ್ಮನ್ನು ಸಕ್ಸಸ್ ಕಡೆಗೆ ಎಳೆದೊಯ್ಯುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.